ಮೊದಲಿಗೆ ನನ್ನ ಜೀವನದಲ್ಲಿ ಭಾಳ ಇಷ್ಟವಾದ ವ್ಯಕ್ತಿಗಳು, ಆ ಹೃದಯಕ್ಕೆ ಭಾಳ ಹತ್ರವಾದ ವ್ಯಕ್ತಿಗಳು ಮೂರು ಜನ ಹೆಸರು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ರಾಕ್ಲೈನ್ ಸರ್, Darshan ಸರ್ ಮತ್ತು ತರುಣ್ ಸರ್. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನನಗೆ ರೆಕಗ್ನಿಷನ್ ಸಿಕ್ಕಿದೆ ಸಿರಿವಂತ ಅಲ್ಲಿ ಡಾಕ್ಟರ್ ವಿಶ್ವನಾಥ್ ಸರ್ ಜೊತೆ ಪಾತ್ರ ಮಾಡ್ತಾ ಕೊನೆ ಸಿನಿಮಾ. ಅದಾದ ನಂತರ Darshan ಸರ್ ಜೊತೆ ಒಂದು 15 ಪಿಕ್ಚರ್ ಮಾಡಿದ್ದೀನಿ. ಭಾಳ ಖುಷಿ ಆಯ್ತು ಅವ್ರ ಜೊತೆ ವರ್ಕ್ ಮಾಡೋಕ್ಕೆ, ಭಾಳ ಕಲ್ತಿದ್ದೀನಿ ಅವರಿಂದ. He's also my well wisher. Thank you Darshan sir, Rockline sir, thank you sir ನನಗೆ ಪಾತ್ರವನ್ನು ಕೊಟ್ಟಿದ್ದಕ್ಕೆ. And one and only my well wisher again as a friend, as a director, Tarun Sudheer sir. So ನನ್ನ ಮೇಲೆ ನಂಬಿಕೆ ಇಟ್ಟು ಈ ಒಂದು ಪಾತ್ರ ಕೊಟ್ಟರು. ನನ್ನ ಈ ಒಂದು 25 ವರ್ಷ ಈ ನನ್ನ ಸಿನಿಮಾ ಜರ್ನಿಯಲ್ಲಿ ಇಂಥ ಪಾತ್ರ ನಾನು ಮಾಡಿರಲಿಲ್ಲ, ಇಂಥ ಗೆಟಪ್ಪಲ್ಲಿ ನಾನು ಮಾಡಿರಲಿಲ್ಲ. ಅದು ನನ್ನ ಪಾತ್ರ ನಿಮಗೆ ಆಮೇಲೆ ರಿವೀಲ್ ಆಗುತ್ತೆ. ಸೊ ಕತೆ ಬಗ್ಗೆ ಎಲ್ಲರೂ ಹೇಳಿದ ಡೈರೆಕ್ಟರ್ ಹೇಳ್ತಾರೆ, ನಾನು ಜಾಸ್ತಿ ಅದ್ರ ಬಗ್ಗೆ ಮಾತಾಡಲ್ಲ. ಬಟ್ ಈ ಸಿನಿಮಾ ಒಂದು ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಯಾಕಂದರೆ ಎಲ್ಲ ಕಲಾವಿದರು, ಟೆಕ್ನಿಷಿಯನ್ಸು, ಕ್ಯಾಮ್ರಾ ವರ್ಕು ತುಂಬ ಚೆನ್ನಾಗಿದೆ. ನಾನು ಮಾಡಿದ್ದೆ ಅಂತ ಹೇಳ್ತಾ ಇಲ್ಲ, ಒಬ್ಬ ಪ್ರೇಕ್ಷಕನಾಗಿ ಹೇಳ್ತಾ ಇದ್ದೀನಿ. ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಈ ವರ್ಷದ ಕೊನೆಯ ಸಿನಿಮಾ ಅಂದರೆ 29th release ಆಗ್ತಾ ಇದೆ. ಕೊನೆಯ ವಾರ, ಕೊನೆಯ ತಿಂಗಳು ಮತ್ತು ಕೊನೆಯ ವರ್ಷದ 29th release ಆಗ್ತಾ ಇದೆ. It will be a super duper hit and ಒಂದು ಕಾಟೇರ ಉತ್ಸವ ಶುರು ಆಗುತ್ತೆ. Thank you.